ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಕಿಚ್ಚನ ಪಂಚಾಯಿತಿ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಅಯ್ಯಯ್ಯೋ ದೇವ, ನನಗೆ ನಿಜವಾಗ್ಲೂ ಈ ಸೀಸನ್ ಏನಾಗುತ್ತೋ ಅನ್ನೋವಂಥ ಒಂದು ಭಯ ಶುರುವಾಗಿದೆ ನನಗೆ. ಅಂದರೆ twelve point two so opening grand ಓಪನಿಂಗ್ದು T V rating point ಬಂತಂತೆ. ಬಟ್ ಅದಾದಮೇಲೆ <laughs> ಏನು ಹೇಳೋದು, ಅದ್ರ ಬಗ್ಗೆ ಮಾತಾಡಬೇಕು ಅಂದ್ರೇ ಒಂದು ರೀತಿಯಲ್ಲಿ ನಗು ಬರುತ್ತೆ ನನಗೆ. ಆ್ಯಂಡ್ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ಈ ಕಂಟೆಸ್ಟೆಂಟ್ಗಳು ಯಾರು ಸೆಲೆಕ್ಟ್ ಮಾಡಿದಾರಲ್ಲ, ಆ ಪುಣ್ಯಾತ್ಮನಿಗೆ ಒಂದು ದೀರ್ಘದಂಡ ನಮಸ್ಕಾರ ಹಾಕಬೇಕು ಅಂತ ಅನಿಸ್ತಾ ಇದೆ. ಒಬ್ರಿಗಾದ್ರೂ ಗೆಲ್ಲೋವಂಥ ಒಂದು ಆಸೆ ಇದೆಯಾ ಗುರು ಅದರಲ್ಲಿ? ನೈಂಟಿ ಪರ್ಸೆಂಟ್ ಅಂತ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಎಪಿಸೋಡ್ ರಿವ್ಯೂಲ್ಲಿ, ನೈಂಟಿ ಪರ್ಸೆಂಟ್ ಜನ ವೇಸ್ಟ್ ಫೆಲೋಸ್ ಅಂತ. ಅದಾದಮೇಲೆ ಇನ್ನೊಂದು ರೀಸೆಂಟ್ ವಿಡಿಯೋದಲ್ಲಿ ಹೇಳಿದೆ ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿ ಯಾರು ಗೆಲ್ಲಕ್ಕೆ ಅಂತ ಆಡ್ತಾ ಇಲ್ಲ ಅಂತ ಹೇಳಿದ್ದೆ. ಸೊ ಅದು ನನ್ನ ಪ್ರಕಾರ ಕರೆಕ್ಟು. ಓಕೆ, ಮುಕ್ಕಾಲು ಪರ್ಸೆಂಟು ಮಾಸ್ ಎಲಿಮಿನೇಷನ್ ಆಗುವಂಥ ಸಾಧ್ಯತೆ ಇದೆ ಅಂತ ಅಗೇನ್ ಒಂದು ಹಿಂಟ್ ಕೊಟ್ಟಿದ್ದಾರೆ ಸುದೀಪ್ ಸರ್. ಅಟ್ಲೀಸ್ಟ್ ಇವಾಗಾದ್ರೂ ಎಚ್ಚೆತ್ಕೋತಾರ ಅನ್ನೋವಂಥದ್ದು ನೋಡಬೇಕು. ಎರಡು ವಾರ ಆಗಿದೆ ಗುರು, ಲಿಟ್ರಲಿ ಎರಡು ವಾರ ಆಗಿದೆ. ಏನು ಮಾಡ್ತಿದ್ರೆ ಸುದೀಪ್ ಸರ್ ಬಂದು ಗೊತ್ತಾ ನಿಮಗೆ? ಕಿಚ್ಚನ ಪಂಚಾಯತಿನಲ್ಲಿ ಪಂಚಾಯತಿನ ಮಾಡೋದು ಬಿಟ್ಬಿಟ್ಟು ಯಾವುದೋ ಮೋಟಿವೇಶನಲ್ ಕ್ಲಾಸ್ ತಗೊಂತವ್ರೆ, <laughs> ಪಾಠ ಮಾಡ್ತವ್ರೆ ಲಿಟ್ರಲಿ ಮೋಟಿವೇಶನಲ್ ಪಾಠನ. ಆ ಇದನ್ನ ಕೇಳಬೇಕು ಅಂತ ನಾನು ಯಾವುದೋ ಇಂಟರ್ವ್ಯೂ ನೋಡ್ತಿದ್ದೆ ಅವ್ರದ. ಹಾಂ, ಅವ್ರದ್ದು ಎಷ್ಟೋ ಇಂಟರ್ವ್ಯೂಗಳನ್ನ ನೋಡ್ತೀನಿ ನಾನು, because of ಅವ್ರ ಮಾತುಗಳು ಕೇಳಲಿಕ್ಕೆ ಇಷ್ಟ. ಆಮೇಲೆ ಅವ್ರು ಹೇಳುವಂಥ ಒಂದು ಮಾತುಗಳು ಅಥವಾ ಒಂದು ಇಂಟರ್ವ್ಯೂನಲ್ಲಿ ಹೇಳುವಂಥ ರೀತಿಯಲ್ಲಿ ಮೋಟಿವೇಶನ್ ಸ್ಪೀಚ್ಗಳು ನೋಡ್ತಾ ಇದ್ರೆ ಆ ಜೀವನಕ್ಕೊಂಥರ ಪಾಠ ಅನ್ನೋ ರೀತಿಯಲ್ಲಿ ಆಗತ್ತೆ. ಪಂಚಾಯತಿ ಮಾಡುವಂಥ ಜಾಗದಲ್ಲಿ ಮೋಟಿವೇಶನ್ ಸ್ಪೀಚ್ ಕೊಡ್ತಿದ್ದಾರೆ. <laughs> ಒಂದೇ ವಿಷಯ, ಇವ್ರು ಏನಕ್ಕೆ ನೀವಿನ್ನು ಏನು ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ, ಏನು ಮಾಡ್ತಿದ್ದೀರಾ, ಏನಕ್ಕೆ ಆಟ ಆಡ್ತಾ ಇಲ್ಲ ಅನ್ನೋವಂಥದ್ದನ್ನೇ ಹೇಳ್ತಿದ್ದಾರೆ ಬಿಟ್ರೆ ಇನ್ನು ಇವ್ರು ಪಂಚಾಯತಿ ಮಾಡೋಕ್ಕೆ ಅವ್ರಿಗೇನು ಅವಕಾಶನೇ ಕೊಡ್ತಾ ಇಲ್ಲ ಕಂಟೆಸ್ಟೆಂಟ್ಗಳು. ಆ ಏನಂತಾನೆ ಅರ್ಥ ಆಗ್ತಿಲ್ಲ ಗುರು, ಸಖತ್ ಬೇಜಾರಾಗುತ್ತೆ ಖಂಡಿತವಾಗ್ಲೂ. ನೆಕ್ಸ್ಟ್ ವೀಕು ಅದಾದಮೇಲೆ ಮಾಸ್ ಎವಿಕ್ಷನ್ ಆಗಿಲ್ಲ ಅಂತಂದರೆ ಬಿಗ್ ಬಾಸ್ಗೆ ಆ ದೇವರು ಕೂಡ ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ದೇವರು ಕೂಡ ಕಾಪಾಡೋಕ್ಕಾಗಲ್ಲ. ಎಂಥ ಬೋರಿಂಗ್ ಸೀಸನ್ ಆಗ್ತಿದೆ ಗೊತ್ತಾ? ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಬೋರಿಂಗ್ ಸೀಸನ್. ಒಂದು ಸುದೀಪ್ ಸರ್ ಎಂಟ್ರಿ ಸಾಂಗ್ ಬರುತ್ತೆ, ಅದು ಕೂಡ ಅಷ್ಟೇ ಬೋರಿಂಗು. ಸೀಸನ್ ಹನ್ನೆರಡು ಓಪನ್ ಆಗಿದ್ದು ಅದೂ ಕೂಡ ಅಷ್ಟೇ ಬೋರಿಂಗು. ಒಳಗಡೆ ಕಂಟೆಸ್ಟೆಂಟ್ಗಳಂತೂ ಇನ್ನೂ ಕೆಟ್ಟ ಬೋರಿಂಗು. ಅಲ್ಲ, ಒಂದು ಕೂಡ ಅಷ್ಟು ಪಾಸಿಟಿವ್ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಅದು ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಬಂದರು, ಎಕ್ಸ್ಪೆಕ್ಟ್ the unexpected ಅಂತ. ಮೇ ಬಿ ಇದು ನಮ್ಮ ಜನಗಳಿಗೆ ಹೇಳಿರೋದಂತ ಅಲ್ಲ, ಇದು ಇದು ಮೇ ಬಿ ಬಿಗ್ ಬಾಸ್ ಅವ್ರಿಗೆ ಅವರೇ ಹೇಳ್ಕೊಂಡ್ರು ಅಂತ ಅನ್ಸುತ್ತೆ. ಅವ್ರು ಮೇ ಬಿ ಏನೋ ದೊಡ್ಡದಾಗಿ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ರು ಅಂತ ಅನ್ಸುತ್ತೆ. ಎಲ್ಲ ಟೂಸ್ ಪಟಾಕಿ ಆಗ್ತಿದೆ. ನಾನು ಟಿ ವಿ ರೇಟಿಂಗ್ ಪಾಯಿಂಟ್ ಬಗ್ಗೆ ಮಾತೇ ಆಡಲ್ಲ ವೀಕ್ ಡೇಸಲ್ಲಿ, ಯಾಕಂದರೆ ಅಷ್ಟು ಬರೋಕ್ಕೆ ಚಾನ್ಸೇ ಇಲ್ಲ. ಏನಕ್ಕಂತ ಬರ್ತದೆ ಹೇಳಿ? ಏನು ಕಿತ್ತು ದಬಾಗ್ತಿದ್ರೆ ಒಳಗಡೆಗಂತ ಬರ್ತಿದೆ ಅಲ್ಲಿ. ಒಬ್ನಿಗೊಂದು ಕ್ಯಾರೆಕ್ಟರ್ ಕೊಟ್ಟರೆ ಅದನ್ನ ಕ್ಯಾರೆಕ್ಟರ್ ನಿಭಾಯಿಸೋ ತಾಕತ್ತಿಲ್ಲ. ಬರೀ ಮಾತು, ಬರೀ ಮಾತು, ಪ್ರಾಸಗಳೆಲ್ಲ ಹೊಡಿತಾರೆ, ಬರೀ ಮಾತಲ್ಲೇ ಮಾತಲ್ಲೇ ಬಿಗ್ ಬಾಸ್ ಗೆಲ್ಲಕ್ಕಾಗುತ್ತಾ? ಇಲ್ಲಿ ಆಟ ಆಡಬೇಕು. ಮಾತಲ್ಲಿ ಎಲೆಕ್ಷನ್ ಗೆಲ್ಬೋದು ಬಿಟ್ರೆ ಆಟ ಗೆಲ್ಲಕ್ಕಾಗಲ್ಲ ಇಲ್ಲಿ.
<laughs> ಏನು ಅಂತ ಅರ್ಥ ಆಗ್ತಿಲ್ಲ. ನಾನು ಒಂದು ಎಪಿಸೋಡ್ ರಿವ್ಯೂಲ್ಲಿ ಹೇಳಿದ್ದೆ ನಾನು, ಆ ಒಂದು ಅಸುರಾಧಿಪತಿ ಅನ್ನೋವಂಥ ಒಂದು ಟಾಸ್ಕ್ನ ಡಿಸೈನ್ ಮಾಡಿ, ಸೊ ಅವ್ರಿಗೆ ಏನು ಏನು ಅನ್ಸಿರುತ್ತೆ ಅಂದ್ರೆ ಅವ್ರಿಗೆ ಈ ಇವನು ಆಟಕ್ಕೋಸ್ಕರ ನಾವು ಈ ರೇಂಜ್ ಕಷ್ಟಪಟ್ಟು ಅದನ್ನ ಡಿಸೈನ್ ಮಾಡಿ ಆ ಒಂದು ಸೀಟ್ನ ಡಿಸೈನ್ ಮಾಡಿದ್ವು ಅಂತ ಅನ್ಸಿರುತ್ತೆ ಅಂತ ಹೇಳಿದ್ದೆ ನಿಮಗೆ. ಸುದೀಪ್ ಸರ್ ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ರು. ನಿಮ್ಗೆ ಕೂತ್ಕೊಳ್ಳೋವಂಥ ಅಸುರಾಧಿಪತಿ ಕೂತ್ಕೊಳ್ಳೋವಂಥ ಒಂದು ಆ ಸೀಟ್ ಇದೆಯಲ್ಲ, ಅದಕ್ಕೆ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ಮಾಡ್ಲಿಕ್ಕೆ ಅನ್ನೋ ರೀತಿಯಲ್ಲಿ ಕ್ವಶನ್ಗಳು ಬಂತು. ನಿಜವಾಗ್ಲೂ ಶೇಮ್ ಆಗಬೇಕು. ಅಲ್ಲಿ ಹೆಂಗ್ ಮಾತಾಡ್ತಿದ್ದಾರೆ ಅಂತಂದ್ರೆ ಎಲ್ಲರೂ ಕೂಡ ಅದನ್ನ ಸೀರಿಯಸ್ ಒಂದು ಇಶ್ಯೂ ಅಂತ ತಗೊಳ್ತಾನೆ ಇಲ್ಲ, ಎಲ್ಲರೂ ಕೂಡ ಕಾಮಿಡಿ ಮಾಡ್ಕೊಂಡಿದ್ದಾರೆ ಅದಕ್ಕೆ. ಆ್ಯಂಡ್ ಅಲ್ಲಿ ಅಯ್ಯೋ ಶಿವ, ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ನಿಜವಾಗ್ಲೂ ಪ್ರತಿಯೊಂದು ಎಪಿಸೋಡಲ್ಲೂ ಮಾತಾಡಿದ್ದೀನಿ ನಾನು. ಎರಡು ವಾರದಲ್ಲಿ ಆಲ್ಮೋಸ್ಟ್ ಒಂದು ವಾರ, ಫಸ್ಟ್ ವಾರ ಏನೋ ಹೋಗ್ಲಿ ಹೊಸದಾಗಿರುತ್ತೆ ಅದಿರುತ್ತೆ ಒಂದು ಸಾಫ್ಟಾಗಿ ಮಾತಾಡಿದ್ರೆ, ಸೊ ಲಾಸ್ಟ್ ಈ ಒಂದು ವಾರದಲ್ಲಿ ಪ್ರತಿಯೊಂದು ಎಪಿಸೋಡ್ ತೆಗೆದು ನೋಡಿ ಇವ್ರು ಏನಕ್ಕೆ ಬಂದಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಒಂದು ಇದ್ದೇ ಇರುತ್ತೆ ನನ್ನ ಪಾಯಿಂಟು. ಒಬ್ರು ಕೂಡ ಇಂಟ್ರೆಸ್ಟ್ ಇಲ್ಲ. First of all Bigg Boss ಅನ್ನೋದು ಗೊತ್ತಿಲ್ಲ, ಗೊತ್ತಿದ್ರು ಕೂಡ ಒಂದು ರೀತಿಯಲ್ಲಿ ರೆಸಾರ್ಟ್ ಥರ ಅನ್ಕೊಂಡ್ಬಿಟ್ಟಿದ್ದಾರೆ. ಹೈಲೈಟ್ ಆಗಬೇಕು ಅಂದರೆ ಸುಮ್ಮನೆ ಕಿರ್ಚಾಡ್ಬಿಡೋದು, ಅದು ಬಿಟ್ಟರೆ ಇನ್ನೇನಿಲ್ಲ. ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಬರೋಣ ಅಂತ ಹೇಳ್ತಾ, ಸೊ ಇವತ್ತಿನ ಎಪಿಸೋಡ್ ಶುರು ಆಗಿರುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆದಮೇಲೆ ಸೊ ಬಿಗ್ ಬಾಸ್ ಅಲ್ಪ ವಿರಾಮದ ಬಗ್ಗೆನೇ ಮಾತಾಡುವಂಥದ್ದು ಅವರು. ಸೊ ಏನಕ್ಕೆ ಸ್ಟಾಪ್ ಆಯಿತು ಆ್ಯಂಡ್ ಅದನ್ನು ರೀಸ್ಟಾರ್ಟ್ ಹೇಗಾಯಿತು, ಅದರ ಮೇಲೆ ಯಾರ್ಯಾರ ಒಂದು ಒಂದು ಸಹಾಯ ಕಾಣಿಸ್ತು ಅವರಿಗೆಲ್ಲ ಧನ್ಯವಾದ ಕೂಡ ಹೇಳಿದ್ರು. ಕೆಲವೊಂದು ಮಾತುಗಳು ಕೂಡ ಹೇಳಿದ್ರು ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಬರೀ ಒಂದು ಶೋ ಅಲ್ಲ, ಇದು ಕನ್ನಡಿಗರ ಹೆಮ್ಮೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಕನ್ನಡಿಗರು ಹಚ್ಚಿ ಸಂಭ್ರಮಿಸುವ ಈ ಜ್ಯೋತಿ, ಸೊ ಈ ಜ್ಯೋತಿ ಆರೋದಕ್ಕೆ ಆರದೇ ರೀತಿಯಲ್ಲಿ ಕಾಪಾಡಿದಂಥ ಎಲ್ಲ ಕೈಗಳಿಗೂ ಕೂಡ ಧನ್ಯವಾದಗಳನ್ನ ಹೇಳಿದ್ರು. ಅದರಲ್ಲೂ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಮತ್ತು ನಲ್ಪಾಡ್ ಅವ್ರಿಗೆ thanks ಕೂಡ ಹೇಳಿದ್ರು. ಅದ್ರ ಜೊತೆಗೆ ಬಿಗ್ ಬಾಸ್ದು ಇದರಲ್ಲಿ ಏನೂ ಪಾತ್ರ ಇರಲಿಲ್ಲ, because ಆ ಒಂದು ಜಾಗದಲ್ಲಿ ಏನೋ ಅವ್ರು ಬಿಗ್ ಬಾಸ್ನ ಶೋ ಒಂದು ಇದು ಸೆಟ್ ಹಾಕಿದ್ದಾರೆ. ಸೊ ಆ ಒಂದು ಜಾಗದಲ್ಲಿ ಇದ್ದಂಥ ಒಂದು ಪ್ರಾಬ್ಲಮ್ಮು, ಸೊ ಅದೆಲ್ಲರೂ ಕೂಡ ಬಿಗ್ ಬಾಸ್ದು ಪ್ರಾಬ್ಲಮ್, ಬಿಗ್ ಬಿಗ್ ಬಾಸ್ದು ಪ್ರಾಬ್ಲಮ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. Because of ಆ ಶೋಗಿರುವಂಥ ಒಂದು ಪಾಪ್ಯುಲಾರಿಟಿಗೋಸ್ಕರ ಆ ಶೋ ಹೆಸರು ಬಂತು ಬಿಟ್ಟರೆ ಆ ಜಾಗಕ್ಕೆ ಹೆಸರು ಬರಲಿಲ್ಲ. ಸೊ ಬಟ್ ಅದು ಮುಖ್ಯವಾಗಿರುವಂಥದ್ದು ಆ ಜಾಗದಿಂದನೇ ಪ್ರಾಬ್ಲಮ್ ಆಗಿರುವಂಥದ್ದು. ನಾವು ಆಲ್ರೆಡಿ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀನಿ, ನಾನು ಕೂಡ ಸುಮಾರು ಸಲ ಹೇಳಿದ್ದೀನಿ ನಿಮಗೆ. ಪ್ರಾಬ್ಲಮ್ ಇರುವಂಥದ್ದು ಜಾಲಿವುಡ್ ಸ್ಟುಡಿಯೋಯಿಂದ. ಸೊ ಅವರು ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ. ಬಟ್ ಇದರಲ್ಲಿ ಬಿಗ್ ಬಾಸ್ ಏನು ಪಾತ್ರನೇ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ, because ಅವರು ಇಂಡೈರೆಕ್ಟ್ ಆಗಿ ಅವರು ಕೂಡ ಇದಕ್ಕೆ ಇನ್ವಾಲ್ವ್ ಇದ್ದಾರೆ ಅಂತಲೇ ಅನಿಸುತ್ತೆ. ಓಕೆ, ಯಾಕಂತಂದರೆ ಇವರು ಕೂಡ ರೂಲ್ಸ್ನ ನೋಡಬೇಕಾಗಿತ್ತು, ಅವ್ರು ಫಾಲೋ ಮಾಡ್ತಿದಾರ ಮಾಡ್ತಿಲ್ಲ ಅನ್ನೋವಂಥದ್ದು ಕೂಡ ಚರ್ಚೆ ಮಾಡಬೇಕಾಗಿತ್ತು. ಆ್ಯಂಡ್ ಆ ರೂಲ್ಸ್ಗಳನ್ನ ನೋಡ್ಕೊಬೇಕಾಗಿತ್ತು. K S P C B ಬಗ್ಗೆ ಅಟ್ಲೀಸ್ಟ್ ಡಾಕ್ಯುಮೆಂಟ್ ಸಿಗುತ್ತೆ, ಸೊ ಆ ಡಾಕ್ಯುಮೆಂಟ್ನ ನೋಡಬೇಕಾಗಿತ್ತು, ಫಾಲೋ ಮಾಡ್ತಿದಾರ ಮಾಡ್ತಿಲ್ಲ ಅಂತ. ಕೋಟಿ ಕೋಟಿ ದುಡ್ಡು ಸುರಿತಾರೆ ಅಂತಂದರೆ ಇವರು ಕೂಡ ರೆಸ್ಪಾನ್ಸಿಬಿಲಿಟಿ ಇರಬೇಕು ಈ ಥರ ಮುಂದೆ ಬರುತ್ತೆ ಅಂತಂದಾಗ. ಅದು ಕೂಡ ಅವರು ಕೂಡ ಮಾಡಿಲ್ಲ, ಅದು ಕೂಡ ತಪ್ಪಿದೆ ಅಂತಲೇ ಹೇಳ್ತೀನಿ. ಬಟ್ ಇದೆಲ್ಲ ಆಗಿದ್ದಾದ್ಮೇಲೆ ಸೊ ಬಿಗ್ ಬಾಸ್ ಮನೆಯ ಒಂದು ವಿಟಿ ಕೂಡ ಪ್ಲೇ ಮಾಡ್ತಾ ಇದೆ ನಿನ್ನೆ ಏನೇನಾಯಿತು ಅನ್ನೋದ್ರ ಬಗ್ಗೆ. ಸೊ ಅಲ್ಲಿ ಬಿಗ್ ಬಾಸ್ ಅವರು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ ಯಾರಿಗೆ, ಅಶ್ವಿನಿ ಅವ್ರಿಗೆ, because of ಅವರು ಸೆಕೆಂಡ್ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿದ್ದಕ್ಕೆ. ಓಕೆ, ಅಂಡ್ ಸೆಕೆಂಡ್ ಫೈನಲಿಸ್ಟ್ ಆದಂತಹ ಅಶ್ವಿನಿ ಅವರಿಗೆ ಸೊ ಅಲ್ಲಿ ಫಸ್ಟ್ ಫೈನಲಿಸ್ಟ್ ಆದಂತಹ ಕಾಕ್ರೋಚ್ ಸುಧಿ ಅವರ ಕಡೆಯಿಂದ ಒಂದು ಮೆಡಲ್ ಕೂಡ ಹಾಕ್ಸ್ತಾರೆ. ಅದಾದ್ಮೇಲೆ ಸೊ ಅಶ್ವಿನಿ ಅವರಿಗೆ ಒಂದು ಅಧಿಕಾರ ಕೊಡ್ತಾರೆ. ಅದೇನು ಅಂತಂದರೆ ಈ ಮನೆಯ ಈ ವಾರದ ಒಂದು ಉತ್ತಮ ಮತ್ತು ಕಳಪೆ ಸದಸ್ಯರನ್ನು ಆಯ್ಕೆ ಮಾಡಿ ಅನ್ನುವಂಥದ್ದು. ಸೊ ಇದು ಮೇ ಬಿ ಫಸ್ಟ್ ವೀಕಲ್ಲಿ ಇರಲಿಲ್ಲ, ಮೇ ಬಿ ಈ ಒಂದು ವಾರದಿಂದ ಶುರು ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅಶ್ವಿನಿ ಅವರು ಡಿಸೈಡ್ ಮಾಡುವಂಥದ್ದು ಉತ್ತಮ ಬಂದು ಜಾನ್ವಿ ಅವರಿಗೆ. ಅಗೇನ್ ಅದು ಗೊತ್ತಾಗುತ್ತೆ. ಸೊ ಅವರು ಸ್ವಲ್ಪ ಕ್ಲೋಸ್ ಇದ್ದಾರೆ, ಜೊತೆಗೆ ಒಂದು ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಮೇ ಬಿ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಬಿಟ್ಟು ಅದು ಬಿಟ್ಟರೆ ಸುಮಾರು ಜನನು ಸುಮಾರು ಅಂತ ಹೇಳಲಿಕ್ಕಾಗಲ್ಲ, ಇನ್ನು ಕೆಲವು ಜನರು ಕೂಡ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಕೊಡ್ಬೋದಾಗಿತ್ತು. ಗಿಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾನೆ, ಅವನು ಕೂಡ ಒಂದು ಟಾಸ್ಕಲ್ಲಿ ಗೆಲ್ಲೋದ್ರಲ್ಲಿ ಅವನು ಒಂದು ಕೂಡ ಪಾತ್ರ ಇದೆ. ಸೊ ಅವನು ಕೂಡ ಮಾಡ್ಬೋದಾಗಿತ್ತು. ಬಟ್ ಅಗೇನ್ ಸ್ವಲ್ಪ ಫೇವರಿಸಮ್ ಅನ್ನುವಂಥದ್ದು ಇಲ್ಲ ಅಂತಂದರೆ ಬಿಗ್ ಬಾಸ್ ಅಂತ ಅನ್ಸ್ಕೊಳ್ಳಲ್ಲ ಅದು. ಸೊ ಅದಕ್ಕೋಸ್ಕರ ಅಲ್ಲಿ ಜಾನ್ವಿ ಅವರಿಗೆ ಉತ್ತಮ ಕೊಡ್ತಾರೆ. ಆ್ಯಂಡ್ ಕಳಪೆ ಅಂತ ಬಂದಾಗ ಇಲ್ಲಿ ಸೊ ಮಂಜುಳಾ ಭಾಷಿಣಿ ಜೊತೆಗೆ ರಾಶಿಕಾ ಅವರಿಗೆ ಒಂದು ಕಳಪೆ ಕೊಡ್ತಾರೆ. Because ಅದೇ ರೂಲ್ಸ್ ಬ್ರೇಕು, ಅದು ಆಡಲಿಲ್ಲ, ಅಡುಗೆ ಮಾಡಲಿಲ್ಲ ಅನ್ನುವಂಥದ್ದು. ಸೊ ಅದಕ್ಕೆ ಒಂದು ಕಳಪೆ ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕಳಪೆಗಳಿಗೆ ಸೊ ಜೈಲಿಗೆ ಹಾಕ್ತಾರೆ. ಆ್ಯಂಡ್ ಅಲ್ಲಿ ಗೊತ್ತಿದೆ ಆಲ್ರೆಡಿ ನಿಮಗೆ, ಒಳಗಡೆಗೆ ಜೈಲಿಗೆ ತೊಗೊಂಡೋಗಿ ಹಾಕ್ತಾರೆ. ಸೊ ಅದೆಲ್ಲ ಆಗುತ್ತೆ. ಸೊ ಇದರೆಲ್ಲ ಇದೆಲ್ಲದರ ಮಧ್ಯೆ ಸೊ ಅಲ್ಲಿ ಅಶ್ವಿನಿ ಅವರ ಒಂದು ಬರ್ತ್ಡೇ ಕೂಡ ಇರುತ್ತೆ. ಸೊ ಬರ್ತ್ಡೇ ಸೆಲೆಬ್ರೇಷನ್ ನಡೀತೆ. ಅದು ಆ ಜೈಲಿನ ಹೊರಗಡೆನೇ ಮಾಡ್ತಾರೆ. ಅದು ಏನಕ್ಕೆ ಜೈಲಿನ ಹೊರಗಡೆ ಮಾಡಿದ್ರೋ ಗೊತ್ತಿಲ್ಲ, because ಅಲ್ಲಿಂದನೇ ರೂಲ್ಸ್ಗಳು ಮತ್ತೆ ತಿರ್ಗಾ ಬ್ರೇಕ್ ಆಗ ಸ್ಟಾರ್ಟ್ ಆಯಿತು. ಸೊ ಅಲ್ಲಿನೋ ಅಶ್ವಿನಿ ಅವ್ರ ಬರ್ತ್ಡೇ ಸೊ ಜೈಲಿನ ಹೊರಗಡೆನೇ ಒಂದು ಸೆಲೆಬ್ರೇಟ್ ಮಾಡ್ತಾರೆ. ಮೇ ಬಿ ಅಲ್ಲಿ ಇಬ್ಬರಿದ್ದಾರೆ, ಸೊ ಅವ್ರ ಎದುರುಗಡೆನೇ ಮಾಡೋಣ ಅನ್ನೋ ರೀತಿಯಲ್ಲಿ ಮಾಡಿದ್ರು ಅಂತ ಅನ್ಸುತ್ತೆ. ಬಟ್ ಬಿಗ್ ಬಾಸ್ ರೂಲ್ಸ್ಗಳನ್ನ ಯಾರು ಕೂಡ ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅಲ್ಲಿ ಸೆಲೆಬ್ರೇಷನ್ ಅನ್ನು ಮಾಡ್ತಾರೆ. ಕೇಕ್ ತಿನ್ನೋ ಟೈಮಲ್ಲಿ ಏನು ಮಾಡ್ತಾರೆ, ಸೊ ಅಲ್ಲಿರುವಂಥ ಒಳಗಡೆ ಇದ್ದಂತಹ ಕಂಟೆಸ್ಟೆಂಟ್ಗಳಿಗೂ ಕೂಡ, ಜೈಲಲ್ಲಿದ್ದಂಥ ಕಳಪೆಗಳಿಗೂ ಕೂಡ ಆ ಒಂದು ಕೇಕ್ನ ತಿನ್ನಿಸ್ತಾರೆ. ಸೊ ಅದು ಅವ್ರು ಮಾಡಿದಂತಹ ತಪ್ಪು. ಅಗೇನ್ ಅಲ್ಲಿ ಅಶ್ವಿನಿ ಅವ್ರಿಗೂ ಕೂಡ ಸೀರಿಯಸ್ನೆಸ್ ಇರಲಿಲ್ಲ. ಬಟ್ ಈ ಕಡೆಗೆ ರಕ್ಷಿತಾ ಆ್ಯಂಡ್ ಮಲ್ಲಮ್ಮ ಇವರು ಕೂಡ ಸೇರಿಸಿನೇ ಆ ಒಂದು ಕೇಕ್ನ ತಿನ್ನಿಸಿದ್ರಂತೆ. ಸೊ ಅಲ್ಲಿ ತಪ್ಪಾಗಿರುವಂಥದ್ದು. ಬಿಗ್ ಬಾಸ್ ಮೂಲ ನಿಯಮ ಇದೆಯಲ್ಲ, ಕಳಪೆ ಆದಂಥವ್ರಿಗೆ, ಜೈಲಲ್ಲಿದ್ದಂಥವ್ರಿಗೆ ರಾಗಿ ಗಂಜಿ ಬಿಟ್ಟು ಬೇರೆ ಏನೂ ಕೊಡೋ ಹಾಗಿಲ್ಲ ಅನ್ನೋವಂಥ ರೂಲ್ಸ್ನ ಬೇ ಬ್ರೇಕ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಅವರು ಮತ್ತೆ ಒಂದು ಅಲ್ಲಿ ಹಾಲ್ ಹತ್ರ ಕರೆದು ಸೊ ಮತ್ತೆ ಒಂದು ರೂಲ್ ಬುಕ್ನ ಓದಿಸ್ತಾರೆ. ಸೊ ಈ ರೀತಿಯಲ್ಲಿ ರೂಲ್ಸ್ ಬ್ರೇಕ್ ಮಾಡಿರೋದ್ರಿಂದ ಸೊ ಇನ್ನು ಉಳಿದಂಥ ಅವರಿಬ್ಬರನ್ನ ಬಿಟ್ಟು ಉಳಿದಂಥ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಮುಂದಿನ ಆದೇಶದವರೆಗೆ ಕೇವಲ ಗಂಜಿ, ರಾಗಿ ಗಂಜಿನ ಮಾತ್ರ ಕುಡಿಬೇಕು, ಅದು ಬಿಟ್ಟರೆ ಏನೂ ಕುಡಿಯೋ ಹಾಗಿಲ್ಲ ಅಂತ ಒಂದು ಶಿಕ್ಷಣ ಕೊಡ್ತಾರೆ. ಸೊ ಅದನ್ನು ನೋಡ್ಕೋಬೇಕಾದಂಥದ್ದು ಜವಾಬ್ದಾರಿ ಇಬ್ಬರು ಫೈನಲಿಸ್ಟ್ ಅವ್ರಿಗೆ ಇರುತ್ತೆ. ಒಂದು ಅಶ್ವಿನಿ ಅವರು, ಇನ್ನೊಂದು ಕಾಕ್ರೋಚ್ ಸುಧಿ ಅವರು. ಸೊ ಅವರಿಬ್ಬರು ನೋಡ್ಕೊಬೇಕಾಗತ್ತೆ. ಬೇರೆಯವರು ರಾಗಿ ಗಂಜಿ ಬಿಟ್ಟು ಯಾರು ಕೂಡ ಬೇರೆ ಏನು ತಿನ್ನೋ ಹಾಗಿಲ್ಲ ಅಂತ. ಓಕೆ, ಅಂಡ್ ಇದೆಲ್ಲ ಆಗಿದ್ದಾದ್ಮೇಲೆ ಕಿಚ್ಚ ಸುದೀಪ್ ಸರ್ ಅವರ ಮನೆ ಒಳಗಡೆಗೆ ಎಂಟ್ರಿ ಆಗುತ್ತೆ. ಸೊ ಅಲ್ಲಿ ಕಂಟೆಸ್ಟೆಂಟ್ ಎಲ್ಲ ಎದ್ದು ನಿಂತ್ಕೊಂತಾರೆ, ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಅಂಡ್ ಇದು ಸುದೀಪ್ ಸರ್ ಎಂಟ್ರಿ ಆಗಿದ್ದಾದ್ಮೇಲೆ ಒಂದು ಕ್ವಶನ್ ಕೇಳುವಂಥದ್ದು, ಸೊ ಹೇಗಿತ್ತು ಎರಡನೇ ವಾರ ಅಂತ. ಸೊ ನಾರ್ಮಲಿ ಸ್ಯಾಟರ್ಡೇ ಎಪಿಸೋಡಲ್ಲಿ ಸ್ಟಾರ್ಟಿಂಗ್ ಕೇಳುವಂಥದ್ದೇ ಅದು. ಸೊ ಏನಾದರೂ ವಿಷಯ ಇದ್ದರೆ ಡೈರೆಕ್ಟಾಗಿ ಅದಕ್ಕೇನೆ ಕೈ ಹಾಕ್ತಾರೆ. ಬಟ್ ಇಲ್ಲಿ ಏನು ವಿಷಯ ಇಲ್ಲ ಅವ್ರಿಗೆ. ಬಟ್ ಸುಮಾರು ಜನದ ಒಂದು ರೀಪ್ಲೇ ಅಭಿಪ್ರಾಯಗಳನ್ನು ತಗೊಂತಾರೆ. ಸೊ ಎರಡನೇ ವಾರ ಹೇಗಿತ್ತು ಅಂತ. ಸೊ ಅಲ್ಲಿ ರಾಶಿಕಾ ಹೇಳುವಂಥದ್ದು, ಸೊ ಮಹಾಭಾರತ ಅನ್ನೋ ರೀತಿಯಲ್ಲಿ ಇತ್ತು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. Because ಕೆಲವರು ಎಲ್ಲ ಆಯಾ ಪಾತ್ರದಲ್ಲಿ ಕಿತ್ತಾಟ, ಮೇ ಬಿ ಅವರಿಗೆ ಕುರುಕ್ಷೇತ್ರ ನೆನಪಾಯ್ತು ಅಂತ ಅನ್ಸುತ್ತೆ ಕಿತ್ತಾಟದ್ದೆಲ್ಲನೂ. ಸೊ ಅದಕ್ಕೋಸ್ಕರ ಮಹಾಭಾರತ ಥರ ಇತ್ತು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಸುದೀಪ್ ಸರ್ ಕೇಳಿದ್ರು ಕೆಲವು ಯಾರ್ಯಾರು ಯಾವ್ಯಾವ ಒಂದು ಪಾತ್ರಗಳು ಅನ್ನೋ ರೀತಿಯಲ್ಲಿ ಹೇಳಿದಾಗ ಅಲ್ಲಿ ಅಶ್ವಿನಿಗೆ ಶಕುನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು.
ಬಟ್ ಏನೋ ಸುಮ್ಮನೆ ಜಸ್ಟ್ ಇನ್ಸ್ಟೆಂಟಾಗಿ ಹೇಳಿರೋದು ಅಂತ ನನಗೆ ಅನ್ಸುತ್ತೆ. ಜಾಸ್ತಿ ಅವ್ರೇನು ಥಿಂಕ್ ಮಾಡಿ ಹೇಳಿಲ್ಲ. ಬಟ್ ಕುರುಕ್ಷೇತ್ರ ಮಿ ಮಹಾಭಾರತ ಅಂದರೆ ಸ್ವಲ್ಪ ಕಿತ್ತಾಟ ಎಲ್ಲ ಇರುತ್ತೆ. ಸೊ ಸೆಕೆಂಡ್ ವೀಕಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಟ ಆಯ್ತಲ್ಲ, ಸೊ ಅದಕ್ಕೋಸ್ಕರ ಆ ರೀತಿಯಲ್ಲಿ ಹೇಳಿದ್ರು ಅಂತ ಅನ್ಸುತ್ತೆ. ಸೊ ಅದಾದಮೇಲೆ ಗಿಲ್ಲಿ ಕೇಳಿದಾಗ, ಗಿಲ್ಲಿ ನನಗೆ ಈ ಸುದೀಪ್ ಸರ್ ಕೇಳಿದಾಗ ನನಗೆ ಅನ್ಸಿರೋದು ಅಂದರೆ ಸೀರಿಯಸ್ ಆಗಿ ಕೇಳ್ತಿದ್ದಾರೆ, ಬಟ್ ಇದು ಫನ್ನಾಗಿ ಹೋಗ್ತಾ ಇದೆ ಅನ್ನೋ ರೇಂಜಲ್ಲೇ ಇತ್ತು. ಸೊ ಗಿಲ್ಲಿ ಹೇಳಿದ್ದು ಸ್ವಲ್ಪ ಕಾಮಿಡಿಯಾಗಿತ್ತು. ಗಿಲ್ಲಿ ಮತ್ತು ಕಾಕ್ರೋಚು ಇಬ್ಬರದ್ದು ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ವಾರ ಒಂದು ರೀತಿಯಲ್ಲಿ ತುಂಬಿದ ಮನೆ ಥರ ಇತ್ತು. ಸೊ ಎರಡನೇ ವಾರ ಮನೆ ಒಂದು ಮೂರು ಬಾಗಿಲು, ಹುಡುಗರ ಬಾ ಕತೆ ಊರು ಬಾಗಿಲು ಅನ್ನೋ ರೀತಿಯಲ್ಲಿತ್ತು. ಸೊ ಇದಕ್ಕೆ ಸುದೀಪ್ ಸರ್ ಸಿಕ್ಕಾಪಟ್ಟೆ ನಗಾಡ್ತಾ ಇದ್ರು. ಸೊ ಸು ಅಂದರೆ ಗಿಲ್ಲಿ ಕಾಮಿಡಿ ಟೈಮಿಂಗ್ ಅವ್ನದೇನಿದೆ ಅವ್ನು ನ್ಯಾಯ ಒದಗಿಸ್ತಿದ್ದಾನೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಕೆಲವು ಟೈಮಲ್ಲಿ ಸೀರಿಯಸ್ನೆಸ್ ಇರಬೇಕು, ಜೊತೆಗೆ ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮ್ ಮಾಡಬೇಕು. ಬಟ್ ಅವನಿಗೆ ಸಿಕ್ಕಿರೋವಂಥದ್ದನ್ನು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾನೆ, ಇಲ್ಲ ಅದರಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. Because task ಅಂತ ಬಂದಾಗ ಅಷ್ಟೊಂದು ಹೆಚ್ಚಾಗಿ ಟಾಸ್ಕ್ಗಳು ಕೂಡ ಸಿಕ್ಕಿಲ್ಲ. ಓಕೆ, ಹಂಗೆ ನೋಡೋಕೆ ಹೋದರೆ ಸೊ ಸಿಕ್ಕಿರೋದ್ರಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಾನೆ, ಏನು ಜನಗಳಿಗೆ ಬೇಕೋ ಅದನ್ನು ಕೊಡೋಕ್ಕೆ ಅವನು ಪ್ರಯತ್ನ ಪಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಇದ್ರ ಮಧ್ಯೆ ಕಾಕ್ರೋಚ್ ಹೇಳುವಂಥದ್ದು, ಅಸುರ ಅಂತ ಮಾಡಿದ್ರು ಅಣ್ಣ, ಬಟ್ ಬಣ್ಣ ಹಚ್ಕೊಂಡು ತಿರುಗಾಡ್ತಿದ್ದೆ ಬಿಟ್ಟರೆ ಇವರೇ ನನಗೆ ಅಸುರ ಅನ್ನೋ ರೀತಿಯಲ್ಲಿ ಫೀಲ್ ಕೊಟ್ಬಿಟ್ರು ಅನ್ನೋ ರೀತಿಯಲ್ಲಿ ಮಾತುಗಳೆಲ್ಲ ಹೇಳ್ತಾ ಇದ್ರು. ಒಂದು ರೀತಿಯಲ್ಲಿ ಅಸುರನ ಉಸಿರೇ ತೆಗೆದ್ಬಿಟ್ರು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ನನಗೆ ಅಸುರ ನಿಂಗೆ ಕೇಳಿದಾಗ ಅನಿಸ್ತಾ ಇತ್ತು, ಸೊ ಇವ್ನಿಗೆ ಸರಿಯಾಗಿ ರುಬ್ತಾರೆ ಇವತ್ತು, ಜಸ್ಟ್ ಏನೋ ಕಾಮಿಡಿಯಾಗಿ ನಡೀತಾ ಇದೆ, ಬಟ್ ಸರಿ ಸರಿಯಾಗಿ ಹಾಕೊಂಡು ರುಬ್ತಾರೆ ಅಂತ ಅನ್ಕೊಂಡಿದ್ದೆ. ಸೊ ಅದ್ರ ಬಗ್ಗೆ ಮಾತಾಡೋಣ, ರುಬ್ಬಿದ್ರ ರುಬ್ಬಿಸಿದ್ರ ಏನು ಮಾಡಿದ್ರು ಅಂತ. ಅಂಡ್ ಇದ್ರ ನಂತರ ರಕ್ಷಿತಾ ಕೇಳಿರುವಂಥದ್ದು. ಸೊ ರಕ್ಷಿತಾಗಂತೂ ಅದು ಏನು ಕೇಳ್ತಾರೋ ಅಂತಾನೆ ಅರ್ಥ ಆಗ್ತಿಲ್ಲ, ಯಾಕಂದ್ರೆ ಆ ಹುಡುಗಿ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ಸೊ ಸಿಕ್ಕಾಪಟ್ಟೆ ಭಯ ಬೀಳುತ್ತೆ. ನಾರ್ಮಲ್ ಟೈಮಲ್ಲಿ ಎಪಿಸೋಡಲ್ಲಿ ಒಂದು ರೇಂಜಿಗೆ ಮಾತಾಡುತ್ತೆ, ಬಟ್ ಸುದೀಪ್ ಸರ್ ಎದುರುಗಡೆಗೆ ಮಾತೇ ಬರಲ್ಲ. ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರೆ ಅದು ಏನು ಮಾತಾಡುತ್ತಂತ ಅರ್ಥನೇ ಆಗೋದಿಲ್ಲ. ಬಟ್ ಮಲ್ಲಮ್ಮ ಇಷ್ಟ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ನಿಂಗೆ ಯಾರು ಇಷ್ಟ ಯಾರು ಇಷ್ಟ ಇಲ್ಲ ಅಂದರೆ ಮಲ್ಲಮ್ಮ ಇಷ್ಟ, ಕಾಕ್ರೋಚ್ ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಏನಕ್ಕೆ ರೀಸನ್ ಅಂತಂದರೆ ಹ್ಞೂ ಹ್ಞೂ ರೀಸನು ಅದೇ, ಮತ್ತೆ ಅದು ಇದು ಇದು ಅದು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ಮಲ್ಲಮ್ಮ ಬಗ್ಗೆ ಕೇಳ್ತಾರೆ, ಸೊ ಏನು ಅಂತ ಹೇಳ್ಬಿಟ್ಟು. ಸೊ ಟಾಸ್ಕ್ ಯಾಕೆ ನೀವು ಮಾಡಿಲ್ಲ ಅಂತಂದಾಗ, ಟಾಸ್ಕ್ ಏನು ನಮಗೆ ಕೊಡೋದೇ ಇಲ್ಲ ನಿಮಗೆ ಹಾಗೆ ಹೀಗೆ ಅಂತೆಲ್ಲ ಮಲ್ಲಮ್ಮ ಹೇಳ್ತಾರೆ. ಅಂದರೆ ಮಲ್ಲಮ್ಮಗೆ ಟಾಸ್ಕ್ ಕೊಡಬೇಕಂತೆ, ಅವರು ಡಿಮ್ಯಾಂಡ್ ಮಾಡಿ ತಗೊಳ್ಳಲ್ಲ. ಸೊ ಅದಕ್ಕೋಸ್ಕರ ಅವ್ರು ಹೇಳಿ ಸುದೀಪ್ ಸರ್ ಹೇಳಿದ್ರು, ಸುದೀಪ್ ಸರ್ ಹೇಳುವಂಥದ್ದು ನೀವು ಕೇಳಬೇಕು, ನೀವು ಕಿತ್ಕೊಬೇಕು, ಯಾರು ಬಂದಿಲ್ಲಿ ಕೊಡಲ್ಲ, ಯಾರು ಇಲ್ಲಿ ಫ್ಯಾಮಿಲಿಯವರಲ್ಲ, ಸೊ ನೀವೇ ಕೇಳಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ನನಗನ್ಸುತ್ತೆ ಸ್ವಲ್ಪ ಇದು ಹಾರ್ಶಾಗಿ ಹೇಳೋದಕ್ಕಿಂತ ಸಾಫ್ಟಾಗಿ ಹೇಳ್ತೀನಿ, ಮಲ್ಲಮ್ಮ ಅವ್ರಿಗೆ ನನ್ನ ಪ್ರಕಾರ ಈ ಶೋ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಅದರಲ್ಲೂ ಈಗಿನ ಟೈಮಲ್ಲಿ ಇದು ಶೋ ಅಲ್ಲ, ಯಾಕಂತಂದರೆ ತುಂಬ ಕಷ್ಟ ಇದೆ ಬಿಗ್ ಬಾಸ್ ಒಳಗಡೆಗೆ ಆ ಥರ ಅವರು ಆಡೋವಂಥದ್ದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಗೊತ್ತಿಲ್ಲ ಎಲ್ಲಿವರೆಗೂ ಅವ್ರು ಸರ್ವೈವ್ ಆಗ್ತಾರೆ ಅನ್ನುವಂಥದ್ದು. ಬಿಗ್ ಬಾಸ್ ಗೇಮ್ನ ಅರ್ಥ ಮಾಡ್ಕೊಂಡಿಲ್ಲ ಸರಿಯಾಗಿ, ಆಮೇಲೆ ಅದು ರೀಸನ್ಗಳು ಹೇಳಲಿಕ್ಕೆ ಬರಲ್ಲ, ಆಮೇಲೆ ಎಸ್ ಆರ್ ನೋ ರೌಂಡಲ್ಲಿ ಡಿಸಿಷನ್ಗಳು ತೊಗೊಳಕ್ಕೆ ಬರಲ್ಲ, ನಾಮಿನೇಷನ್ ಅಂತ ಬಂದಾಗ ಸೊ ಯಾರಿಗೆ ನಾಮಿನೇಟ್ ಮಾಡ್ತಾ ಇದೀನಿ, ಏನಕ್ಕೆ ಮಾಡ್ತಾ ಇದೀನಿ ಅನ್ನೋಂಥ ರೀಸನ್ಗಳು ಹೇಳಲಿಕ್ಕೆ ಬರಲ್ಲ.
ಗೊತ್ತಿಲ್ಲ, ಕಷ್ಟ ಇದೆ. ಬಟ್ ಮುಂದೆ ತಿದ್ಕೊಂತಾರ ಇನ್ನೊಂದು ಎರಡು ವಾರದಲ್ಲಿ ಅನ್ನುವಂಥದ್ದು ನೋಡಬೇಕು. ಬಟ್ ಅಲ್ಲಿವರೆಗೂ ಅವ್ರು ಇರ್ತಾರೆ ಅನ್ನೋದು ಮುಖ್ಯ. ಓಕೆ, ಸೊ ಇದ್ರ ಮಧ್ಯೆ ಚಂದ್ರಪ್ರಭಾ ಹೇಳುವಂಥದ್ದು, ಸೊ ಜೋಡಿ ಕಿತ್ತಾಟದ ಬಗ್ಗೆ ಕೇಳ್ತಾರೆ. ಸೊ ಕಿತ್ತಾಟದ ಬಗ್ಗೆ ಕೇಳಿದಾಗ ಅಲ್ಲಿ ಜೋಡಿನ ಬಿಚ್ಚಿಸ್ತಾರೆ ಅನ್ನೋದಕ್ಕೋಸ್ಕರನೇ ಆ ಥರ ಮಾಡಿದ್ವಿ ಅಂತ ಹೇಳ್ತಾರೆ. ನಾನು ಹೇಳಿಲ್ವಾ ಇವ್ರದ್ದೇನೋ ಪ್ಲ್ಯಾನ್ ಇದೆ, ಸೊ ಅದಕ್ಕೋಸ್ಕರನೇ ಆ ಕಿತ್ತಾಟ ಆಡಿರುವಂಥದ್ದು. ಇಲ್ಲ ಅಂತಂದರೆ ಆ ಕಿತ್ತಾಟ ಆಡಲಿಕ್ಕೆ ಅಷ್ಟು ಈಸಿಯಾಗಿ ಚಾನ್ಸೇ ಇಲ್ಲ. ಸೊ ಆ ಜೋಡಿನ ಮೇ ಬಿ ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟೇನೋ ಮೇ ಬಿ ಮಾಡಿದ್ರು ಅಂತ ಅನಿಸುತ್ತೆ. ಸೊ ಅವರು ಹೇಳಿರುವಂಥದ್ದು ಅದೇನೆ. ಓಕೆ, ಆ್ಯಂಡ್ ಇದೆಲ್ಲ ಆದಮೇಲೆ ಅಲ್ಲಿ ನಮ್ಮ ಕಾಕ್ರೋಚ್ ಅವರ ಒಂದು ಅಸುರನ ಆಟ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ಡಿಸ್ಕಷನ್ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಬ್ಯಾಟ್ಸ್ಗಳು ಕೂಡ ಕೊಡ್ತಾರೆ, ಒಂದು ಹಿಟ್ಟು, ಇನ್ನೊಂದು ಫ್ಲಾಪ್, ಇನ್ನೊಂದು ಆ್ಯಾವರೇಜ್ ಅಂತ. ಸೊ ಅವರಿಗೆ ಬಿದ್ದಂತಹ ಬ್ಯಾಟ್ಸ್ಗಳು ಫ್ಲಾಪ್ ಬಂದು ಒಂಬತ್ತು ಬಿದ್ದಿದ್ದಾವೆ, ಆ್ಯಾವರೇಜ್ ಬಂದು ಐದು ಬ್ಯಾಟ್ಸ್ ಬಿದ್ದಿದ್ದಾವೆ, ಆ್ಯಂಡ್ ಹಿಟ್ ಅಂತ ಎರಡೇ ಎರಡು ಬ್ಯಾಟ್ಸ್ ಬಿದ್ದಿರುವಂಥದ್ದು. ಒಂದು ಚಂದ್ರಪ್ರಭಾ ಹಾಕಿರುವಂಥದ್ದು ಹಿಟ್ ಅಂತ. ಸೊ ಅದು ಅವರ ಒಂದು ಆನ್ಸರಲ್ಲೇ ಒಂದು ರೀತಿಯಲ್ಲಿ ಗೊಂದಲ ಇತ್ತು. ಸೊ ಅದು ಹಿಟ್ ಅಂತ ತಗೊಳ್ಳಿಕ್ಕೆ ಅಷ್ಟು ಸರಿ ಅಂತ ಅನಿಸ್ತಾ ಇಲ್ಲ. ಬಟ್ ಫ್ಲಾಪ್ ಅಂತ ಅನ್ನುವಂಥದ್ದು ಜಾಸ್ತಿ ಬಂದಿರೋದ್ರಿಂದ ಆ ಮನುಷ್ಯ ಖಂಡಿತವಾಗ್ಲೂ ಫ್ಲಾಪ್ ಅಂತ ನಾನು ಮುಂಚೆನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಅಸುರ ದೀಪತಿ ಅನ್ನುವಂಥದ್ದು ಟಾಸ್ಕ್ ಅವನಿಗೆ ಸಿಕ್ಕಿದೆ ಅಂತಂದಾಗಲೇ ನಾನು ಹೇಳಿದ್ದೆ, ಯಾವ ರೇಂಜಿಗೆ ಮಾಡ್ಬೋದು ಇವನು, ಯಾಕಂದ್ರೆ ಹೊರಗಡೆ ಸಿನಿಮಾದಲ್ಲೂ ಕೂಡ ಅದೇ ಕ್ಯಾರೆಕ್ಟರ್ ಇರುತ್ತೆ. ಸೊ ಜಸ್ಟ್ ಆ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ರೆ ಸಾಕಾಗಿರೋದು. ಬಟ್ ಈ ಮನುಷ್ಯ ಆ ಸುದಿ ಅನ್ನೋದು ಒಂಥರ ಹೆಂಗಿತ್ತು ಅಂತಂದರೆ ಬೇಡ್ಕೊಂಡ್ರಿ ಇವರು, ಅಯ್ಯೋ ನಾನು ಅರಸ್ ಅಸುರ ಕಣಪ್ಪ, ನನ್ನ ಮಾತು ಕೇಳ್ರು, ಕೇಳಿ ಕೇಳಿ ಮೇಡಮ್, ಹೇಳಿದ್ ಕೇಳಿ ಮೇಡಮ್, ಬಿಗ್ ಬಾಸ್ ಹೇಳಿದ್ದಾರೆ ಮೇಡಮ್, ಹಾಗೆ ಮಾಡಿದ್ದಾರೆ ಮೇಡಮ್, ನೀವು ಕೇಳಬೇಕು ಮೇಡಮ್, ಹಾಗೆ ಮೇಡಮ್. ಯಪ್ಪ ದೇವ, ಅದು ನೋಡ್ತಾ ಇದ್ರೆ ನಿಜವಾಗ್ಲೂ ಅಸುರ ಅನ್ನೋ ಅಂಥ ಕ್ಯಾರೆಕ್ಟ್ರೇ ಒಂದು ರೀತಿಯಲ್ಲಿ ಬೈಕೊಂಡಿರುತ್ತೆ. ಥೂ, ನಮ್ಮ ನಂದೊಂದು ಅಸುರ ಅನ್ನೋ ಕ್ಯಾರೆಕ್ಟರ್ ಅನ್ನೋ ರೀತಿಲಿ ಅಂದ್ಕೊಂಡಿರುತ್ತೆ, ಆ ಥರ ಇತ್ತು. ಆ್ಯಂಡ್ ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೀಸನ್ಗಳು ಕೊಡ್ತಾ ಇದ್ರೆ ಮೇ ಬಿ ಅವನಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಬೇಜಾರಾಗಿರುತ್ತೆ ಅಂತ ಅನ್ಕೊಂತೀನಿ. ಬಟ್ ಇಲ್ಲ, ಅವನು ಕಾಮಿಡಿಯಾಗಿ ತಗೊಂಡಿದ್ದಾನೆ, ಬಟ್ ಆ ಸೀರಿಯಸ್ನೆಸ್ ಅವನಿಗೆ ಕಾಣಿಸ್ತಾ ಇಲ್ಲ. ಒಂದಿನ ಸೂಪರು, ಇನ್ನೊಂದಿನ ಪಾಪರ್ ಅನ್ನೋ ರೀತಿಯಲ್ಲಿತ್ತು. ಆ್ಯಂಡ್ ಜೋಕರ್ ಥರ ಇತ್ತು ಅಂತ ಸುಮಾರು ಜನ ಮಾತಾಡಿದ್ರು, ಕಾಮಿಕ್ ಥರ ಇತ್ತು ಅಂತ ಸುಮಾರು ಜನ ಹೇಳಿದ್ರು. ಬರೀ ಮೇಕಪ್ಪಲ್ಲಿನೇ ಇವರ ಒಂದು ಅಸುರ ಇದು ಇತ್ತು, ಇನ್ನು ಮಿಕ್ಕಿರೋದ್ರಲ್ಲೆಲ್ಲ ಏನು ಇಲ್ಲ ಅನ್ನೋ ರೀತಿಯಲ್ಲಿತ್ತು. ಆ್ಯಂಡ್ ಇದ್ರ ಬಗ್ಗೆ ಡೈರೆಕ್ಟ್ ಸುದಿ ಅವ್ರಿಗೆ ಕೇಳಿದಾಗ ಅವ್ರು ಹೇಳುವಂಥದ್ದು, ಯಾರೂ ಮಾತು ಕೇಳಲ್ಲ ಅಣ್ಣ, ಹಾಗಣ ಹೀಗಣ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಹಾಗೆ ನಶ್ಮಿ ಅವರಂತೂ ಎಲ್ಲದಕ್ಕೂ ವಿರೋಧ ಮಾಡ್ತಾರೆ, ಪ್ರತಿಯೊಂದಕ್ಕೂ ವಿರೋಧ ಮಾಡ್ತಾರೆ. ನಾನೇನಾದರೂ ಹಿಂಗೆ ಏನಾದರೂ ಅವ್ರಿಗೆ ಹೇಳಿ ಕೇಳಿ ಹೋಗೋಷ್ಟೊತ್ತಿಗೆ ರಿಟರ್ನ್ ಬರೋ ಹೊತ್ತಿಗೆ ಏನ್ ಏನಾದರೂ ಮೈಂಡ್ ವಾಶ್ ಮಾಡಿಬಿಡ್ತಾರೆ ಬೇರೆಯವ್ರಿಗೆ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಇನ್ ಕೇಸ್ ನಾನೇನಾದರೂ ನಾಳೆ ಇಂದ್ರ ಚಂದ್ರ ಥರ ಬಂದರೂ ಕೂಡ ಇವ್ರು ನಾಳೆ ಒಂದು ಕೋರೆ ಎಲ್ಲ ಹಾಕೊಂಡು ಬಂದ್ಬಿಟ್ಟು ಸೊ ಅಸುರಾಧಿಪತಿ ಆಗ್ಬಿಡ್ತಾರೆ ಇವರೇ ಅನ್ನೋ ರೀತಿಯಲ್ಲಿ ಮಾತುಗಳೆಲ್ಲ ಬಂತು. ಸೊ ಅವ್ರ ಮಾತಿಗೆಲ್ಲ ಸುದೀಪ್ ಸರ್ ನಗಾಡ್ತಾ ಇದ್ರು, ಬಟ್ ನಮಗೂ ಕೂಡ ನಗು ಬಂತು. ಬಟ್ ಮಾತನ್ನ ಚೆನ್ನಾಗಿ ಆಡ್ತಾರೆ ಯಾರೋ ನಮ್ಮ ಸುದಿ, ಬಟ್ ಆಟ ಅಂತ ಬಂದಾಗ ಹ್ಞೂ ಡಲ್ ಫಟ್ ಅಂದರೆ ಫುಲ್ ಡಮ್ಮಿ ಅಂತ ಅನಿಸುತ್ತೆ. ಸೊ ಆಟ ಅಂತ ಬಂದಾಗ ಆ ಒಂದು ಖಡಕ್ನೆಸ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಗಿಲ್ಲಿ ಕಾಮಿಡಿ ಕೂಡ ಅಷ್ಟೇ, ಗಿಲ್ಲಿ ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಬಟ್ ಅವ್ನ ಕ್ಯಾರೆಕ್ಟ್ರೇ ಅದು ಅಂತಂದಾಗ ಅವನಿಂದ ನಾವು ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಗಿಲ್ಲಿ ನಮ್ಮ ಕಾಕ್ರೋಚ್ ಅಂತ ಬಂದಾಗ ಒಂದು ಖಡಕ್ ಆಗಿರುವಂಥ ಆಟನ ನಿರೀಕ್ಷೆ ಮಾಡ್ತಾ ಇದ್ದೀವಿ, because ಅವರೊಂದು ಪಂಚಿಂಗ್ ಲೈನಾಗಳೆಲ್ಲ ಹೊಡೆದ್ಬಿಡ್ದು ಹೋಗಿದ್ರು. ಸೊ ಆ ನಿರೀಕ್ಷೆ ನಿಜವಾಗ್ಲೂ ಹುಸಿ ಆಗಿದೆ ಅಂತಲೇ ಹೇಳ್ತೀನಿ. ಸೊ ಸೀರಿಯಸ್ ಮ್ಯಾಟ್ರಲ್ಲೂ ಕೂಡ ಸುದೀಪ್ ಸರ್ ನಗಾಡ್ತಾ ಇದ್ರು. ಅದ್ರ ಮಧ್ಯೆ ಒಂದು ವಿಟಿ ಕೂಡ ಪ್ಲೇ ಮಾಡ್ತಾರೆ ಅಸುರಾಧಿಪತಿದು. ಸೊ ಎಕ್ಸ್ಪೆಕ್ಟೇಷನ್ಸ್ ವರ್ಸಸ್ ರಿಯಾಲಿಟಿ ಅಂತ, ಹೇಗಿದ್ದ ಹೇಗಾದ, ಸ್ಟಾರ್ಟಿಂಗು ಎಂಡಿಂಗು. ಸ್ಟಾರ್ಟಿಂಗಲ್ಲಿ ಏನೋ ಒಂದು ಫಸ್ಟ್ ಡೇ ತುಂಬ ಚೆನ್ನಾಗಿತ್ತು, ಬಟ್ ಕೊನೆ ಕೊನೆಗೆ ಹೆಂಗಾಯಿತು ಅಂತಂದರೆ ನಾನು ಮೊದಲೇ ಹೇಳಿದ್ನಲ್ಲ, ಬೇಡ್ಕೊಂತ ಇದ್ರು, ನಾನು ಅಸುರಾಧಿಪತಿ ಹಾಗೆ ಹೀಗೆ, ನನಗೇನಾದರೂ ಸರ್ವಾಧಿಕಾರಿ ಥರ ಇದ್ದಿದ್ರೆ ನಾನು ಮಾಡಿಸ್ತಿದ್ದೆ ಅಂತ. ಅಲ್ಲಿ ಯಾರೋ ಹೇಳ್ತಾರೆ ನಿಮ್ಗೆ ಆಲ್ರೆಡಿ ಇದೆಯಲ್ಲ ಅಂತಂದಾಗ, ಓ ಹಾಗಿದ್ರೆ ಹೋಗಿ ಮಾಡು ಅಂತ. <laughs> ಅಲ್ಲ ಅಶ್ವಿನಿ ಸಾರಿ ರಕ್ಷಿತಾ ಎಲ್ಲ ಹೇಳುವಂಥದ್ದು, ನಿಮ್ಮನ್ನು ಸರಿಯಾಗಿ ಹಾಕಿ ರುಬ್ಬಿದ್ರ ಬಿಗ್ ಬಾಸ್ ಅವರು ಮನೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅಯ್ಯಯ್ಯೋ, ಆ ವಿಟಿ ನೋಡ್ತಾರೆ ನಗು ಬರ್ತಾ ಇತ್ತು ನನಗೆ. ಅದು ಒಂದು ರೀತಿಯಲ್ಲಿ ಅಸುರಾಧಿಪತಿ ಅಲ್ಲ, ಅದು ಯಾವುದೋ ಕರ್ಣಾಧಿಪತಿ ಅನ್ನೋ ರೀತಿನಲ್ಲಿ ಇತ್ತು ಅದು ಕ್ಯಾರೆಕ್ಟರ್. ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ರೀ. ನಮಗೆ ಈ ಥರ ರಿವ್ಯೂ ಮಾಡ್ಲಿಕ್ಕೇ ಒಂದು ರೀತಿಯಲ್ಲಿ ಮನಸ್ಸು ಬರಲ್ಲ, ಒಂಥರ ಪಾಠ ಮಾಡೋ ರೀತಿಯಲ್ಲಿ ಆಗಿತ್ತು ಇವತ್ತು ಇವತ್ತಿನ ಎಪಿಸೋಡು. ಸ್ಟಾರ್ಟಿಂಗಿಂದ ಎಂಡಿವರೆಗೂ ಕೂಡ ಏನೇನು ಪಾಯಿಂಟ್ಸ್ಗಳ ಬಗ್ಗೆ ಮಾತಾಡಿದ್ವಿ ಅಂತಂದರೆ ಸುದೀಪ್ ಸರ್ ಕೇಳಿದಾಗ ಏನೂ ಇಲ್ಲ, ಅದು ಒಂದೇ ಪಾಯಿಂಟ್. ಬಿಗ್ ಬಾಸ್ ಏನಕ್ಕೆ ಆಡ್ತಾ ಇದ್ರೆ, ಏನಕ್ಕೆ ಬಂದಿದ್ರೆ, ಏನಕ್ಕೆ ಆಡ್ತಾ ಇಲ್ಲ, ಅದೊಂದೇ ಪಾಯಿಂಟ್. ಅದರಲ್ಲಿ ಅಲ್ಲೇ ಸಿಗಾಕೊಂಡ್ಬಿಟ್ಟವ್ರೆ. ಆ್ಯಂಡ್ ಸುದೀಪ್ ಸರ್ ಒಂದು ಸ್ವಲ್ಪ ಇದೆಲ್ಲ ಆದಮೇಲೆ ಸ್ವಲ್ಪ ಸೀರಿಯಸ್ ಆಗ್ತಾರೆ. ಆ್ಯಂಡ್ ಎಲ್ರಿಗೂ ಕೂಡ ಒಂದು ಆಫರ್ ಕೊಡ್ತೀನಿ, ಸ್ವಲ್ಪ ಗೇಟ್ ಓಪನ್ ಮಾಡ್ಬೋದಾ ಅಂತ ಕೇಳ್ತಾರೆ. ಆ್ಯಂಡ್ ಗೇಟ್ ಕೂಡ ಓಪನ್ ಮಾಡಿಸ್ತಾರೆ. ನನಗೆ ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ನನಗೆ ಬಿಗ್ ಬಾಸ್ ಅರ್ಥ ಆಗಿಲ್ಲ, ನನಗೆ ಗೊತ್ತಿಲ್ಲ ಏನು ಕೂಡ, ಜೊತೆಗೆ ಮನೆ ಬಗ್ಗೆ ಹೆಂಡತಿ ಮಕ್ಕಳ ಬಗ್ಗೆ ಚಿಂತೆ ಇದ್ದರೆ, ಆಟದ ಸೀರಿಯಸ್ನೆಸ್ ಇಲ್ಲ ಅಂದರೆ, ಶೋ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಅಂತಂದರೆ ಎದ್ದು ಹೋಗ್ತಾ ಇರಿ ಅನ್ನೋ ರೀತಿಯಲ್ಲಿ ಒಂದು ಓಪನ್ ಓಪನ್ ಆಫರ್ ಕೊಡ್ತಾರೆ. ಯಾರೇ ಆಗಲಿ ಅದು ರೆಸ್ಪೆಕ್ಟ್ಫುಲ್ಲಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಗೆ ಆಗಲ್ಲ ಅಂತಂದರೆ, ನಾ ಹೇಳಿರೋ ರೀಸನ್ಗಳು ನಿಮಗೆ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ದಯವಿಟ್ಟು ಎದ್ದು ಹೋಗ್ಬೋದು ಅಂತ ಕೇಳ್ತಾರೆ. ಬಟ್ ಇದಕ್ಕಿಂತ ಇನ್ನೇನು ಹೇಳಬೇಕು ಅರ್ಥ ಆಗ್ತಿಲ್ಲ. ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಪಿಕ್ನಿಕ್ ಬಂದಿರೋ ರೀತಿಯಲ್ಲಿ ಅನ್ಸ್ಕೊಂಡಿದ್ದಾರೆ. ಬರ್ತಾರೆ, ಸುಮ್ಮನೆ ರೂಲ್ಸ್ ಬ್ರೇಕ್ ಮಾಡ್ತಾರೆ, ನನಗೂ ನಿನಗೂ ಸಂಬಂಧ ಇಲ್ಲ, ನಾನು ರೂಲ್ಸ್ ಬ್ರೇಕ್ ಮಾಡ್ತೀನಿ, ಯಾವನಿಗೋ ಶಿಕ್ಷೆ ಕೊಡ್ತಾರೆ, ನಾನು ಯಾಕೆ ತಲೆ ಕೆಡಿಸ್ಕೊಬೇಕು, ಅದು ಬಿಗ್ ಬಾಸ್ ಮೂಲ ನಿಯಮನ ಏನ ಇಲ್ಲ, ಇದು ಮುಂದೆ ಎಫೆಕ್ಟ್ ಆಗುತ್ತೆ ಅನ್ನೋವಂಥದ್ದು ಒಬ್ರಿಗೂ ಕೂಡ ಸೀರಿಯಸ್ನೆಸ್ ಇಲ್ಲ. And this is not a comedy show. ಇಷ್ಟೊಂದು ಜನ ಸ್ಪಾನ್ಸರ್ ಏನಕ್ಕೆ ಬರ್ತಾರೆ ಅಂತಂದರೆ ಈ ಶೋಗೆ ಒಂದು ಘನತೆ ಇದೆ, ಗೌರವ ಇದೆ, ಇದನ್ನು ಕಾಮಿಡಿ ಶೋ ಅಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಅಸುರನಿಗೆ ಕೂತ್ಕೊಳ್ಳೋವಂಥ ಸೀಟ್ಗೆ ಹಾಕಿರೋ ಎಫರ್ಟ್ ಎಷ್ಟು ಅಂತ ಎಷ್ಟು ಗೊತ್ತಾ ನಿಮಗೆ ಅಂತ ಸುದಿ ಕೇಳ್ತಾರೆ. ಹ್ಞೂ ಹ್ಞೂ ಅಣ್ಣ ಬರೀ ಮಾತೆ, ಹಂಗಲ್ಲ ಅಣ್ಣ ಹಿಂಗಲ್ಲ ಅಣ್ಣ, ಯೂಸ್ ಇಲ್ಲ ಅಣ್ಣ, ಅದು ನಿಜವಾಗ್ಲೂ ಯೂಸ್ ಇಲ್ಲ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅಸುರ ಅನ್ನೋ ಕ್ಯಾರೆಕ್ಟ್ರು ಫಸ್ಟ್ ಆಫ್ ಆಲ್ ಇಷ್ಟು ಬೇಗ ಅವ್ರು ಕೊಡಬಾರ್ದಾಗಿತ್ತು, ಬಟ್ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಯಾವ ರೇಂಜಲ್ಲಿ ಯೂಸ್ ಮಾಡ್ಕೋಬೋದಾಗಿತ್ತು, ಖಡಕ್ಕಾಗಿ ಖದರ್ರಾಗಿ ಹೆಂಗೆ ಆಡಬೇಕಾಗಿತ್ತು. ಅಲ್ಲಿ ಹೇಳಿದ್ದಾರೆ ಅವನು ಅಂದರೆ ಎಷ್ಟು ಕ್ರೂರವಾಗಿ ನಡ್ಕೋಬಹುದು ಬಹುದಿತ್ತು ಅಂತಂದರೆ ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ನಡ್ಕೊಂಡಿಲ್ಲ. ನನಗಂತೂ ಇದು ಒಂದು ರೀತಿಯಲ್ಲಿ ಕೊನೆ ಕೊನೆಗೆ ಹೆಂಗೆ ಅನಿಸ್ಬಿಡ್ತು ಅಂತ, ನಾನು ಬಿಗ್ ಬಾಸ್ ಪಂಚಾಯತಿ ನೋಡ್ತಿದ್ದೇನೆ ಸುದೀಪ್ ಸರ್ದು, ಅಥವಾ ಯಾವುದೋ ಒಂದು ಮೋಟಿವೇಶ್ನಲ್ ಕ್ಲಾಸ್ ನೋಡ್ತಾ ಇದ್ದೀನಪ್ಪ ಅಂತ ಅನಿಸ್ಬಿಡ್ತು. ಬರ್ಕೊಂಡೆ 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 ನಾಲ್ಕೈದು ಪೇಜ್ ಆಗಿದೆ. ಎಲ್ಲನೂ ಓದ್ತಾ ಕೂತ್ರೆ ನಂದು ಇವಾಗ ನಾನು ನಿಮಗೆ ಮೋಟಿವೇಶನ್ ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಒಂದು ರೀತಿಯಲ್ಲಿ ನಾರ್ಮಲಾಗಿ ಹೇಳ್ತಾ ಇದ್ದೀನಿ. ಸೊ ಇದ್ರ ಮಧ್ಯೆ ಅಲ್ಲಿ ತ್ರೀ ಅವರ್ ಡಿಬೇಟ್ ಆಗಿದೆ, ಸೊ ಇದರಲ್ಲಿ ಯಾರಾದರೂ ಎಷ್ಟು ಪಾಯಿಂಟ್ಸ್ಗಳು ಮಾತಾಡಿದೀವಿ ಅಂತ ಯಾರಾದರೂ ಹೇಳ್ತೀರಾ ಅಂತ ಕೇಳ್ತಾರೆ. ಹೇಳೋದೇನಿದೆ ಅಲ್ಲಿ, ಇರೋದೇ ಒಂದೇ ಪಾಯಿಂಟು, ಬಿಗ್ ಬಾಸ್ಗೆ ಏನಕ್ಕೆ ಬಂದಿದ್ರಾ, ಏನು ಮಾಡ್ತಿದ್ರಾ ಅಷ್ಟೇ ಕೇಳಿರೋದಲ್ಲಿ. ಇದು ಬಿಟ್ಟರೆ ಇನ್ನೇನಿಲ್ಲ. ಫಸ್ಟ್ ವೀಕಲ್ಲಿ ಮಾಡಿದ್ರಲ್ವಾ, ಅದೇ ಸೆಕೆಂಡ್ ವೀಕಲ್ಲಿ ಕಾಪಿ ಪೇಸ್ಟ್ ಅಷ್ಟೇ. ಸುಮ್ಮನೆ ಸುದೀಪ್ ಸರ್ದು ಅದೇ ಒಂದು ಎಪಿಸೋಡು ಡೈರೆಕ್ಟಾಗಿ ಇಲ್ಲಿ ಪೇಸ್ಟ್ ಮಾಡಿದ್ರೆ ಆಗೋಗಿರೋದು. ಅಲ್ಲಿ ಯಾರು ಎದ್ದಿದ್ದಾರೆ ಹೇಳಿ? ಅಶ್ವಿನಿ ಅಭಿಷೇಕ್ ಎದ್ದಿದ್ದಾರಾ? ದೇವರಣಗುಲ. ಸ್ಪಂದನ ಮಾಳು ಎದ್ದಿದ್ದಾರಾ? ಇಲ್ಲ. ಚಂದ್ರಪ್ರಭಾ ಸತೀಶ್ ಎದ್ದಿದ್ದಾರಾ? ಇಲ್ವಾ? ಇಲ್ಲ, ಅಷ್ಟೇ. ಯಾರು ಎದ್ದಿರೋದಲ್ಲಿ? ಐನು ಧ್ರುವ ಧ್ರುವ ಏನು ಬಂದವನೇ, ಅವ್ನು ಬೇರೆಯವ್ರಿಗೆ ಗೆಲ್ಸಕ್ಕೆ ಬಂದವನೇ, ಸಿಂಪತಿ ಕಾರ್ಡ್ ಪ್ಲೇ ಮಾಡಕ್ಕೆ ಬಂದವನೇ. ಮಲ್ಲಮ್ಮ ಸ್ಟಾರ್ಟಿಂಗ್ ಹೆಂಗಂದ್ರು ಇವಾಗೂ ಹಂಗಂತಾರೆ. ಕೆಲವು ಮಾತುಗಳು ಅವ್ರು ಆಡ್ತಾರೆ, ಆಡಿರೋದಕ್ಕೂ ಒಂದಕ್ಕೂ ಅರ್ಥನೇ ಇರೋದಿಲ್ಲ. ಕೆಲವು ರೀಸನ್ಗಳು ಕೊಡ್ತಾರೆ, ಕೆಲವ್ರನ್ನ ನಾಮಿನೇಟ್ ಮಾಡ್ತಾರೆ, ಕೆಲವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಏನಕ್ಕೆ ಸೆಲೆಕ್ಟ್ ಮಾಡ್ತಾ ಇದೀನಿ, ಏನಕ್ಕೆ ನಾಮಿನೇಟ್ ಮಾಡ್ತಾ ಇದೀನಿ, ನೋ ವೇ. ಮಾತೆತ್ತಿದ್ರೆ ನಮ್ಗೆ ಅರ್ಥ ಆಗಲ್ಲ ಅನ್ಕೊಂತಾರೆ, ನಮ್ಗೆ ಅರ್ಥ ಆಗಲ್ಲ ಅನ್ಕೊಂತಾರೆ. ಅರ್ಥ ಆಗಲ್ಲ ಅಂತ ಅನ್ಕೊಂತಾರೆ ಅಂತಂದ್ರೆ ನೀವು ಯಾಕೆ ಅನ್ಕೊಂತೀರಾ? ನಿಮ್ಮ ಗೇಮ್ ಗೇಮ್ನ ನೀವು ಆಡಿ. ಮೊನ್ನೆ ನೋಡಿದ್ರೆ ಸುಮ್ಮನೆ ಕಾವ್ಯ ಮೇಲೆ ಸುಮ್ಮನೆ ಎಗರಾಡ್ತಾ ಇದ್ರು, ಅರ್ಥ ಆಗಲಿಲ್ಲ ನನಗೇನು ಅಂತ. ಆ ಟಾಯ್ಲೆಟ್ ಬಗ್ಗೆ ಸುಮ್ಮನೆ ಎಲ್ರಿಗೂ ಹೇಳ್ಕೊಂಡು ಬಂದಿದ್ದಾರಂತೆ, ಬಟ್ ಇವ್ರಿಗೂ ಹೇಳಿದಾಗ ನಾವು ಹಳ್ಳಿಯವರು ನಮಗೆ ಹೇಳ್ತವ್ರೆ ಹಂಗೆ ಹಿಂಗೆ, ಈ ನೀವು ಏನಕ್ಕೆ ಹಂಗೆ ಅನ್ಕೊಂತೀರಾ? ಕಷ್ಟ ಇದೆ ದೇವರಣಗೂ ಮಲ್ಯ ಮಲ್ಲಮ್ಮ ಅವ್ರದ್ದು ತುಂಬ ಕಷ್ಟ ಇದೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಯಾರು ಕೂಡ ಅಷ್ಟೇ, ಅಲ್ಲಿ ಜಾನ್ವಿ ಕೂಡ ಅಷ್ಟೇ. ಫಸ್ಟ್ ವೀಕಲ್ಲಿ ಫುಲ್ ಮಜಾ, ಸೆಕೆಂಡ್ ವೀಕಲ್ಲಿ ಫುಲ್ ಮಾತುಗಳು, ಅದು ಕೆಟ್ಟ ಕೆಟ್ಟ ಕೆಲವು ಮಾತುಗಳು, ಅವು ಕನ್ನಡ ಒಂದು ಒಳ್ಳೆ ಮಾತುಗಳಂತೆ ಹಳ್ಳಿ ಕಡೆಗೆ. ಗಾಂಚಲಿ ಅನ್ನುವಂಥದ್ದು, ಚೈಲ್ಡ್ ಚಪಾತಿ ಅನ್ನುವಂಥದ್ದು, ಮೊನ್ನೆ ಯಾವುದೋ ಇವತ್ತು ನಿನ್ನೆ ಎಪಿಸೋಡಲ್ಲಿ ಹೇಳಿದ್ರು ನಾಯಿಗಳು ಅನ್ನುವಂಥದ್ದು, ಇವೆಲ್ಲ ಒಳ್ಳೆ ಪದಗಳು. ಇವೆಲ್ಲ ಪಂಚಿಲಿ ಬರಬೇಕು ಅಂತ ಬೇಕು ಅಂತ ನಾಟಕ ಮಾಡಿರೋ ಪದಗಳು ಇವೆಲ್ಲನೂ. ಏನು ಅರ್ಥ ಆಗಿಲ್ಲ ಅನ್ಕೊಂಡ್ಬಿಡ್ತಾರೆ. ಸುದಿ ಅಂತೂ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಕಾಮಿಡಿ ಪೀಸ್ ಆಗ್ಬಿಟ್ಟವನ ಶಿಷ್ಯ. ಅಲ್ಲಿರೋರಲ್ಲಿ ಒಂದು ಮಟ್ಟಿಗೆ ಅಂತಂದರೆ ಅಶ್ವಿನಿ ಗೌಡ ಬಿಟ್ಟರೆ ಗಿಲ್ಲಿ, ಅದು ಬಿಟ್ಟರೆ ಇನ್ಯಾರು ಕೂಡ ಅಂಥ ಒಂದು ಕಾಂಪಿಟೇಟರ್ ಅಂತ ಅನಿಸ್ತಾ ಇಲ್ಲ ನನಗೆ. ಅಶ್ವಿನಿಗೆ ಗಿಲ್ಲಿ ಕಾಂಪಿಟೇಟರ್, ಗಿಲ್ಲಿಗೆ ಅಶ್ವಿನಿ ಕಾಂಪಿಟೇಟರ್. ಸೊ ಇದು ಬಿಟ್ಟರೆ ನನಗೇನಂತ ಅನಿಸ್ತಾ ಇಲ್ಲ. ಸೊ ಇದ್ರ ಮಧ್ಯೆ ಅಲ್ಲಿ ಫಸ್ಟ್ ಸೇವ್ ಮಾಡುವಂಥದ್ದು ಅಶ್ವಿನಿ ಅವರಿಗೆ ಆ್ಯಂಡ್ ಸೆಕೆಂಡ್ ಸೇವ್ ಮಾಡುವಂಥದ್ದು ರಕ್ಷಿತಾ ಅವ್ರಿಗೆ. ಸೊ ಇಷ್ಟೇ ಮುಗ್ದಿರುವಂಥದ್ದು ಇವತ್ತಿನ ಎಪಿಸೋಡು. ಸೊ ಒಟ್ಟಿನಲ್ಲಿ ಮೊದಲೇ ಹೇಳ್ದಂಗೆ ಇದು ಒಂದು ರೀತಿಯಲ್ಲಿ ಪಾಠ ಮಾಡ್ದಂಗಿತ್ತು, ಜೊತೆಗೆ ಮೋಟಿವೇಶ್ನಲ್ ಕ್ಲಾಸು ಅಂತಲೇ ಹೇಳ್ತೀನಿ. ಸೊ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಈ ಒಂದು ಸೀಸನ್ ಅನ್ನುವಂಥದ್ದು ನೋಡಬೇಕು. ಜೊತೆಗೆ ಮೊದಲು ಹೇಳ್ದಂಗೆ ಮಾಸ್ ಎವಿಕ್ಷನ್ ಆಗಬಹುದು ಅಂತ ಒಂದು ಹಿಟ್ ಕೊಟ್ಟು ಹಿಂಟ್ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನೆಕ್ಸ್ಟ್ ವೀಕು ಖಂಡಿತ ದೊಡ್ಡ ಮಟ್ಟದಲ್ಲಿ ಚೇಂಜಸ್ ಆಗುತ್ತೆ. ಮೇ ಬಿ ನೆಕ್ಸ್ಟ್ ವೀಕಲ್ಲಿ ಮಿಡ್ ವೀಕು ಅಥವಾ ವೀಕೆಂಡಲ್ಲಿ so mass eviction may be ಆಗಬಹುದು ಅಂತ ನನಗನ್ಸುತ್ತೆ. ನನ್ನ ಪ್ರಕಾರ ಒಂದು ನಾಲ್ಕು ಜನ ಎಗರ್ಕೊಂತಾರೆ ಅಂತ ಅನಿಸ್ತಾ ಇದೆ. ಸೊ ಅದು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ಒಬ್ರಿಗೂ ಕೂಡ ಬಿಗ್ ಬಾಸ್ ಶೋಗೆ ಏನಕ್ಕೆ ಬಂದಿದ್ದೀನಿ ಅಂತ ಅರ್ಥ ಆಗ್ತಿಲ್ಲ. ಸೀರಿಯಸ್ ಆಗಿ ಸ್ವಲ್ಪ ಆಟ ಆಡಬೇಕಾಗುತ್ತೆ. ನನ್ನ ಪ್ರಕಾರ ಇರೋರಲ್ಲಿ ಮೇ ಬಿ ರಾಶಿಕಾ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಸೊ ಮೇ ಬಿ ಆ ಹುಡುಗಿ ಸ್ವಲ್ಪ ಮೀನ್ಸ್ ಏನಾದರೂ ಒಂದು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. Because ಆ ಹುಡುಗಿ ಕೆಲವು ವಿಚಾರದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಇವಾಗ ಇವಾಗ ಆಡ್ತಿದ್ದಾರೆ. ಬಟ್ ಸ್ಪಂದನ ಇನ್ನೂ ತುಂಬ ಕಷ್ಟ ಇದೆ, ಎದ್ದೇಳಬೇಕು. ಇಲ್ಲ ಅಂದರೆ ನನ್ನ ಪ್ರಕಾರ ಅವ್ರದ್ದು ಆಲ್ರೆಡಿ ಗೇಟ್ ಪಾಸ್ ರೆಡಿ ಆಗಿದೆ ಅಂತ ಅನ್ಸುತ್ತೆ. ಇನ್ನೇನಿಲ್ಲ, ಚೆಕ್ಔಟ್ ಮಾಡಬೇಕು. ಆ್ಯಂಡ್ ಅಭಿಷೇಕ್ ಅಶ್ವಿನಿ ಇಬ್ಬರದು ಕೂಡ ಸ್ಪಂದನ ಆ, ಮಾಳು ಆ್ಯಂಡ್ ಅಭಿಷೇಕ್, ಅಶ್ವಿನಿ ಅವರು ನಾಲ್ಕು ಜನರು ಕೂಡ ಗೇಟ್ ಪಾಸ್ ರೆಡಿಯಾಗಿದೆ. ಜಸ್ಟ್ ಏನಿಲ್ಲ, ಸೆಕ್ಯೂರಿಟಿ ಹತ್ರ ಚೆಕ್ಔಟ್ ಮಾಡಿ ಒಯ್ತಾ ಇರಬೇಕು ಅಂತ ಅನ್ಸುತ್ತೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ಸೊ ಮಾಸ್ ಎವಿಕ್ಷನ್ ಅಂತ ಬರೀ ಹೇಳಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಎಂಥವ್ರು ತರಬೇಕು ಅಂತಂದರೆ ಜಗದೀಶು, ರಜತು, ನಮ್ಮ ಯಾರು ವಿನಯ್ ಗೌಡ ಇಂಥವ್ರನ್ನ ತಗೊಂಡು ಬನ್ನಿ. ಇಲ್ಲ ಅಂತಂದರೆ ಈ ಶೋ ಟೂಸ್ ಪಟಾಕಿ ಆಗೋಗುತ್ತೆ, ಯೂಸ್ ಇಲ್ಲ. ಓಕೆ, ನನಗನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಬಾಯ್.